ಹೇಳಿದೆ. ಈಗೊಂದು ಐದಾರು ದಿನದ ಹಿಂದೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಪೆಟ್ರೋಲ್ ದರದಲ್ಲಿ ಮತ್ತು ಡೀಸೆಲ್ ದರದಲ್ಲಿ ವಿಪರೀತವಾಗಿರ್ತಕ್ಕಂಥ ಹೆಚ್ಚಳವನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ಸಂಗತಿ. ಬಹುಶಃ ಸಿದ್ದರಾಮಯ್ಯನವರು ಈ ಹಿಂದಿನ ದಿನಗಳಲ್ಲಿ ಈ ಪೆಟ್ರೋಲ್ ಏರಿಕೆಯ ವಿರುದ್ಧವಾಗಿ ಮಾತನಾಡಿರ್ತಕ್ಕಂಥ ಹಲವಾರು ವಿಡಿಯೋಗಳು ನಮ್ಮ ಬಳಿ ಇದೆ. ಆದರೆ ಈ ಹಿಂದಿನ ದಿನಗಳಲ್ಲಿ ವಿರೋಧ ಪಕ್ಷದಲ್ಲಿದ್ದಾವಾಗ ಅವರು ಯಾವ ರೀತಿಯಲ್ಲಿ ಮಾತನಾಡಿದರು, ಅದಕ್ಕೆ ವ್ಯತಿರಿಕ್ತವಾದ ರೀತಿಯಲ್ಲಿ ಇವತ್ತು ಇಂಧನ ದರವನ್ನು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದೆ. ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಈಗಾಗಲೇ ನಮ್ಮ ಜಿಲ್ಲಾ ಘಟಕಗಳು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯದ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ಉಲ್ಲೇಖವನ್ನು ಮಾಡ್ತಾ ಸಮರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಪೆಟ್ರೋಲ್ ದರ ಹೆಚ್ಚಳ ಮಾಡಿರ್ತಕ್ಕಂಥದ್ದಕ್ಕೆ ಒಂದು ರೀತಿಯ ಸಮರ್ಥನೆ ಮತ್ತು ಒಂದು ಸುಳ್ಳು ಆರೋಪವನ್ನು ಕೇಂದ್ರ ಸರ್ಕಾರದ ಮೇಲೂ ಕೂಡ ಮಾಡ್ತಾ ಇದ್ದಾರೆ. ಅವರ ಸಮರ್ಥನೆ ಯಾವ ರೀತಿ ಇದೆ ಅಂದರೆ, ಪೆಟ್ರೋಲ್ ದರ ಎಲ್ಲೆಲ್ಲಿ ಹೆಚ್ಚಳ ಇದೆ, ಕರ್ನಾಟಕದ ಪಕ್ಕದಲ್ಲಿರ್ತಕ್ಕಂಥ ಕೆಲವೊಂದಷ್ಟು ರಾಜ್ಯಗಳು, ದಕ್ಷಿಣದ ರಾಜ್ಯಗಳು, ಅಲ್ಲಿಗೆ ತಮ್ಮ ದರವನ್ನು ಹೋಲಿಕೆ ಮಾಡಿ ಅಲ್ಲೆಲ್ಲ ಇಷ್ಟಿದೆ, ಆದರೆ ಕರ್ನಾಟಕದಲ್ಲಿ ಮಾತ್ರ ಕಡಿಮೆ ಇದೆ ಹೇಳ್ತಕ್ಕಂಥ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಮೂರ್ನಾಲ್ಕು ದಿನಗಳಿಂದ ಕೂಡ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳ ಜೊತೆಗೆ ಅವರು ತಮ್ಮ ರಾಜ್ಯದ ಪೆಟ್ರೋಲ್ ದರವನ್ನು ಹೋಲಿಕೆ ಮಾಡಿದರೆ ಹತ್ತತ್ರ ಹತ್ತು ರೂಪಾಯಿಗಳ ವ್ಯತ್ಯಾಸವನ್ನು ನಾವು ಹೇಳಬಹುದು. ಉದಾಹರಣೆಗೆ ಗುಜರಾತ್ನಲ್ಲಿ ತೊಂಬತ್ತೈದು ರೂಪಾಯಿ ಇದೆ, ಹರಿಯಾಣದಲ್ಲಿ ತೊಂಬತ್ತಾರು ತೊಂಬತ್ನಾಲ್ಕು ರೂಪಾಯಿ, ನೂರ ಏಳು ಇದೆ. ಈ ರೀತಿಯ ಎಲ್ಲಿ ಹೆಚ್ಚಿದೆ ಅಲ್ಲಿಯ ರಾಜ್ಯ ಜೊತೆ ತಮ್ಮವನ್ನು ಹೋಲಿಸ್ಕೊಳ್ತಾ ಇದ್ದಾರೆ. ಆದರೆ ಅವ್ರಿಗೆ ಬಹುಶಃ ಜಾಣ ಮರವ ಜೊತೆಗೆ ಸ್ವಲ್ಪ ಇದು ಕಡಿಮೆ ಇದೆ, ಬುದ್ಧಿನೂ ಕಡಿಮೆ ಅನಿಸ್ತಾ ಇದೆ. ಯಾಕಂದರೆ ಎಲ್ಲ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ತಮಿಳುನಾಡು ಇರ್ಬೋದು ಕಾಂಗ್ರೆಸ್ನ ಬೆಂಬಲ ಸರ್ಕಾರ, ತೆಲಂಗಾಣ ಕಾಂಗ್ರೆಸ್ದೇ ಸರ್ಕಾರ, ಆಂಧ್ರ ಪ್ರದೇಶದಲ್ಲಿ ಇತ್ತೀಚೆಗೆ ತಾನೇ ನಮ್ಮ ತಮ್ಮ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಬರದ ಅಂತ ಒಂದು ರೀತಿಯಲ್ಲಿ ಭಾಸ ಆಗ್ತದೆ. ಜೊತೆಗೆ ಆ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಹಂತದಲ್ಲಿ ಉಪಮುಖ್ಯಮಂತ್ರಿಗಳು ಅವ್ರ ಜೊತೆಗಿಲ್ಲ, ಎಲ್ಲೂ ಕೂಡ ಉಪಮುಖ್ಯಮಂತ್ರಿಗಳು ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ ಮತ್ತು ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತಿಲ್ಲದೆ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಅಂದರೆ ಒಟ್ಟಾರೆ ಈ ರೀತಿಯ ಒಂದು ಜನ ವಿರೋಧಿ ಆಡಳಿತವನ್ನು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ನಾವು ಮುಂಚಿನಲ್ಲೂ ಕೂಡ ಹೇಳ್ತಾ ಇದ್ವಿ, ಇಪ್ಪತ್ತು ರೂಪಾಯಿ ಇರ್ತಕ್ಕಂಥ ಬಾಂಡ್ ಪೇಪರ್ ನೂರು ರೂಪಾಯಿಗೆ ಹೋಗಿದೆ.
ನೂರು ರೂಪಾಯಿ ಇದ್ದ ಬಾಂಡ್ ಪೇಪರ್ ಐನೂರು ರೂಪಾಯಿಗೆ ಹೋಗಿದೆ. ಟಿ ಸಿ ಕಲೆಕ್ಷನ್ಗೆ ಹತ್ತು ಇಪ್ಪತ್ತು ಸಾವಿರ ಹಿಂದೆ ಏನು ಬಿ ಜೆ ಪಿ ಸರ್ಕಾರ ಇತ್ತು, ಇವತ್ತು ಮೂವ ಮೂರು ಲಕ್ಷಕ್ಕೆ ಏರಿದೆ. ಈ ರೀತಿಯಲ್ಲಿ ಎಲ್ಲ ದರಗಳನ್ನು ಕೂಡ ವಿಪರೀತವಾಗಿರ್ತಕ್ಕಂಥ ಹೆಚ್ಚಳವನ್ನು ಮಾಡದೆ ಮಾಡಿ ಮೊನ್ನೆ ಎಂ ಬಿ ಪಾಟೀಲ್ರವರು ಸಚಿವರೇ ಹೇಳಿದ್ರು, ಗ್ಯಾರಂಟಿಗಳನ್ನು ಮಾಡಲಿಕ್ಕೋಸ್ಕರ ಕೊಡಲಿಕ್ಕೋಸ್ಕರ ಈ ರೀತಿ ದರ ಏರಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವರೇ ಒಪ್ಕೊಂಡು, ಬಹುಶಃ ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡಿದ್ದೀವಿ. ಅಂದರೆ ಇವರಿಗೆ ಜನರ ಮೇಲೆ ಹಾಕಿ ಅದರಲ್ಲಿ ಈ ಭಾಗ್ಯಗಳನ್ನು ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಒಂದೇ ಒಂದು ಕ್ಷೇತ್ರದಲ್ಲೂ ಕೂಡ ಒಂದೇ ರೂಪಾಯಿ ಅನುದಾನ ಹೊಸದಾಗಿ ಬಿಡುಗಡೆ ಆಗಿಲ್ಲ, ವಿಶೇಷ ಅನುದಾನ ಬಿಡುಗಡೆ ಆಗಿಲ್ಲ. ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿಗಳ ಅನುದಾನ ಬಿಡುಗಡೆ ಆಗದೇನೆ ಎಲ್ಲ ಕಡೆಗಳಲ್ಲೂ ಕೂಡ ಅಭಿವೃದ್ಧಿ ಕುಂಠಿತ ಆಗಿದೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಯಾವ ರೀತಿಯಲ್ಲಿ ರಾ ಜಿಲ್ಲಾ ರಾಜ್ಯ ಮಟ್ಟದಲ್ಲಾಗಿದೆ, ಜಿಲ್ಲಾ ಮಟ್ಟದಲ್ಲಾಗಿದೆ, ಅದನ್ನು ತಳಹಂತಕ್ಕೆ ಕೊಂಡೊಯ್ಯಬೇಕು, ಈ ಹೋರಾಟವನ್ನು ಜನಸಾಮಾನ್ಯರ ಹೋರಾಟವಾಗಿ ರೂಪಿಸಬೇಕು ಹೇಳ್ತಕ್ಕಂಥ ನಿಟ್ಟಿನಲ್ಲಿ ನಾಳೆ ದಿನ ಸಾಗರದಲ್ಲಿ ಒಂದು ರಸ್ತೆ ತಡೆ ಕಾರ್ಯಕ್ರಮ ಒಂದು ಕಾರ್ಯಕ್ರಮವನ್ನು ವಿರೋ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ಸ್ವಲ್ಪ ತೊಂದರೆ ಆಗತ್ತೆ. ಆದರೆ ಈ ಆಕ್ರೋಶ ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮುಟ್ಟದೇ ಇದ್ದರೆ, ಜನಾಕ್ರೋಶ ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮುಟ್ಟದೇ ಇದ್ದರೆ ಅದು ನಮ್ಮ ಹೋರಾಟದ ಒಂದು ಪ್ರತಿಫಲ ಸಿಕ್ ಸಿಕ್ ಸಿಗೋದ್ರಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ. ಆ ನಿಟ್ಟಿನಲ್ಲಿ ಜನಸಾಮಾನ್ಯರಿಗೆ ಸ್ವಲ್ಪ ತೊಂದರೆ ಆದ್ರೂ ಕೂಡ ನಾಳೆ ಒಂದು ದಿನ ಜನಸಾಮಾನ್ಯರು ಅದನ್ನು ಸಹಿಸ್ಕೊಳ್ಬೇಕು. ಉದ್ದೇಶ ಬಹಳ ಒಳ್ಳೆಯದಿದೆ, ಸದುದ್ದೇಶವಾಗಿರ್ತಕ್ಕಂಥ ಹೋರಾಟ. ಹಾಗಾಗಿ ನಾಳೆ ದಿನ ನಮ್ಮ ಬಿ ಎಚ್ ರಸ್ತೆಯಲ್ಲಿ ಶಿವಪ್ಪನಾಯಕ ಸರ್ಕಲ್ ವೃತ್ತದ ಬಳಿ ಇರ್ತಕ್ಕಂಥ ಒಂದು ಪೆಟ್ರೋಲ್ ಬಂಕ್ ಏನಿದೆ ಅಲ್ಲಿ ಒಂದು ಬೃಹತ್ತಾಗಿರ್ತಕ್ಕಂಥ ರಸ್ತೆ ತಡೆ ಹೋರಾಟವನ್ನು ಮಾಡಬೇಕು ಹೇಳ್ತಕ್ಕಂಥದ್ದನ್ನು ಯೋಚನೆ ಮಾಡಿದ್ದೀವಿ. ಇದರ ಅಂಗವಾಗಿ ನಾಳೆ ಬೆಳಗ್ಗೆ ಹತ್ತುವರೆಗೆ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ನಮ್ಮ ಪಕ್ಷದ ಎಲ್ಲ ಪ್ರಮುಖರುಗಳು ಸೇರಿ ಒಂದು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾಳೆ ನಾವು ಮಾಡೋರಿದ್ದೀವಿ. ಈ ಹೋರಾಟದ ನಂತರವಾದರೂ ಕೂಡ, ಯಾಕಂದರೆ ಈಗಾಗಲೇ ತಳಮಟ್ಟದಲ್ಲೂ ಕೂಡ ಜನಾಕ್ರೋಶ ಬಹಳ ವ್ಯಾಪಕವಾಗಿ ವ್ಯಕ್ತ ಆಗ್ತಾ ಇರೋದ್ರಿಂದ ಇದನ್ನು ಮನಗಂಡಾದರೂ ಕೂಡ ಏನಾದರೂ ರಾಜ್ಯ ಸರ್ಕಾರದವರು ಈ ಪೆಟ್ರೋಲ್ ಏನು ಇಂಧನ ದರ ಏರಿಕೆ ಮಾಡಿದ್ದಾರೆ, ಇದನ್ನು ವಾಪಸ್ ತೆಗೆದುಕೊಳ್ಬೇಕು. ಇವಿಷ್ಟಕ್ಕೆ ನಮ್ಮ ಹೋರಾಟ ನಿಲ್ಲಲ್ಲ. ಈಗಾಗಲೇ ಬೇರೆ ಬೇರೆ ದರಗಳು, ಅದು ಅಕ್ಕಿ, ಬೇಳೆಕಾಳು ಎಲ್ಲ ದರಗಳು ಕೂಡ ಇವತ್ತು ವಿಪರೀತವಾಗಿ ಹೆಚ್ಚಾಗಿರೋದ್ರಿಂದ ಇದನ್ನು ಕೂಡ ಇಳಿಸಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಜನಸಾಮಾನ್ಯರ ಧ್ವನಿಯಾಗಿ ನಾವೊಂದು ವಿರೋಧ ಪಕ್ಷವಾಗಿ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇವೆ. ಇನ್ನು ನಮ್ಮ ಗ್ರಾಮಾಂತರ ಅಧ್ಯಕ್ಷರು ಎರಡು ಮಾತುಗಳನ್ನ.
ಏನು ಈಗಾಗಲೇ ಬೆಲೆ ಏರಿಕೆಯನ್ನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಏರಿಕೆ ಮಾಡೋದು ಅವರ ಗಮನಕ್ಕೆ ಇಲ್ವಾ? ಈಗ ನಾನು ನಾನೇ ಹೇಳ್ತೀನಿ, ಭತ್ತ ತಗೊಂಡು ನಾನಿಲ್ಲಿ ಅಕ್ಕಿಯನ್ನು ಮಿಲ್ಲಲ್ಲಿ ಮಾಡಿಸ್ಬೇಕು ಅಂತಂದರೆ ಹಿಂದಿನ ರೀತಿ ಎತ್ತಿನ ಗಾಡಿಗಳು ಇಲ್ಲ, ಈಗ ಆಟೋದಲ್ಲೇ ಬರಬೇಕು. ಅವನಿಗೆ ಬಾಡಿಗೆ ಒನ್ ಟು ಡಬ್ಬಲ್ ಬಾಡಿಗೆ ತೊಗೊಳ್ತಾನೀಗ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ ಅಂತೇಳಿ. ಅದು ಯಾರಿಗೆ ತೊಂದರೆ ಸ್ವಾಮಿ? ಬಡವರಿಗೆ ತಾನೇ. ಮತ್ತೆ ತಾವೇನು ಹೇಳ್ತಾರೆ, ಬಿಟ್ಟಿ ಭಾಗ್ಯ ಕೊಡೋದ್ರಿಂದ ನಮ್ಮ ಸರ್ಕಾರ ಸಮೃದ್ಧಿಯಾಗಿದೆ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾರೆ. ಸಮೃದ್ಧಿ ಆದರೆ ಮತ್ತೆ ಯಾಕೆ ಈ ರೀತಿ ಬೆಲೆ ಏರಿಕೆಯನ್ನು ಮಾಡಬೇಕು? ಭಾಗ್ಯಗಳನ್ನು ಕೊಡೋದ್ರಲ್ಲಿ ನಾವು ಯಾರು, ಅವ್ರು ಏನು ಹೇಳ್ತಿದ್ರು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ, ಭಾಗ್ಯ ಕೊಡೋದಕ್ಕೋಸ್ಕರ ಭಾಗ್ಯವನ್ನು ನಾ ಕರ್ ಇದು ಕಾಂಗ್ರೆಸ್ ಇದು ಬಿ ಜೆ ಪಿ ಬಂದುಬಿಟ್ರೆ ಭಾಗ್ಯವನ್ನು ನಿಲ್ಲಿಸ್ಬಿಡ್ತಾರೆ ಅಂತೇಳಿ ಜನರ ಹತ್ರ, ಮಹಿಳೆಯರ ಹತ್ರ, ಅದರಲ್ಲೂ ಮಹಿಳೆಯರ ಹತ್ರ ಓಟ್ಗಳನ್ನು ಹಾಕ್ಸ್ಕೊಂಡಿದ್ದಾರೆ. ನಾವು ಭಾಗ್ಯಗಳನ್ನು ಯಾವತ್ತು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಜನರಿಗೆ ತೊಂದರೆ ಆಗದ ರೀತಿ, ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ನೀವು ಈ ಭಾಗ್ಯಗಳನ್ನು ಕೊಡಿ ಅಂತಲೇ ಹೇಳ್ತಾ ಇದ್ದೀವಿ, ಇವತ್ತು ಹೇಳ್ತೀವಿ. ಆದರೆ ಅದನ್ನು ಮರೆಮಾಚಕ್ಕೋಸ್ಕರ ಇನ್ನೊಂದರಲ್ಲಿ ಕೊಟ್ಟು ಇನ್ನೊಂದರಲ್ಲಿ ತಗೊಳ್ಳೋದನ್ನು ತಾವು ನಿಲ್ಲಿಸಬೇಕು ಅಂತೇಳಿ ನಾವು ಎರಡೂ ಮಂಡಲದಿಂದ ಸೇರಿ ನಾಳೆ ಪ್ರತಿಭಟನಾ ವಾಹನವನ್ನು ತಡೆದು ಪ್ರತಿಭಟನೆಯನ್ನು ಭಾರೀ ಪ್ರಮಾಣದಲ್ಲಿ ನಾವು ಮಾಡ್ತೇವೆ. ಎಲ್ಲಿವರೆಗೂ ಅಂದರೆ ಮತ್ತೆ ಇದು ಸಾಂಪಲ್, ನಾಳೆ ಮಾಡ್ತಕ್ಕಂಥದ್ದು ಸಾಂಪಲ್. ಅವರು ಬೆಲೆ ಏರಿಕೆಯನ್ನು ಹಿಂಪಡೆಯದೇ ಇದ್ದರೆ ಮತ್ತು ಉಗ್ರವಾಗಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.